ನಮ್ಮ ನಡೆ ಧರ್ಮಸ್ಥಳದ ಕಡೆಗೆ ಅನ್ನುವ ನಿಟ್ಟಿನಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಧರ್ಮಸ್ಥಳದ ಕಡೆಗೆ ಬರ್ತಾ ಇರುವಂಥದ್ದು. ಜೊತೆಗೆ ದಾವಣಗೆರೆ ಮೂಲದಿಂದ ಆಗಮಿಸಿರುವಂತಹ ಸಾಕಷ್ಟು ಸಂಖ್ಯೆಯಲ್ಲಿ ಭಕ್ತರು ಕೂಡ ನಮ್ಮ ಜೊತೆಗಿರುವಂಥದ್ದು. ಇದನ್ನ ಕರೆ ಕೊಟ್ಟಂತ, ಮೊದಲಿಗೆ ಕರೆ ಕೊಟ್ಟಂತ ದಾವಣಗೆರೆ ಮೂಲದ Sandeep Guruji ಅವರು ನಮ್ಮ ಜೊತೆಗಿದ್ದಾರೆ. ಸರ್, ಈಗಾಗಲೇ ಸಾಕಷ್ಟು ಒಂದು ತನಿಖೆಗೆ ಜೊತೆಯಲ್ಲಿ ಅಪಪ್ರಚಾರ ನಡೀತಾ ಇದೆ, ಭಕ್ತರು ಕೂಡ ಆಕ್ರೋಶ ಹೊರಹಾಕ್ತಾ ಇದ್ದಾರೆ. ನಿಮ್ಮ ಅಭಿಪ್ರಾಯ?
ಆ ಕಾರಣಕ್ಕೇನೆ ನಾವು ಒಂದು ಕರೆ ಕೊಟ್ಟಿದ್ವಿ ಹಿಂದೂಪರ ಒಕ್ಕೂಟದಿಂದ, ನಮ್ಮ ನಡೆ ಧರ್ಮಸ್ಥಳದ ಕಡೆ. ಇದು ಬೇರೆ ಬೇರೆ ಪಕ್ಷದವರು ನಾವು ಕೊಟ್ಟಿದ್ದೀವಿ ಅಂತಂದೇಳಿ ಬಂದು ಅವರು ಬಿಂಬಿಸ್ತಾ ಇದ್ದಾರೆ. ಆದರೆ ಇದು ಮೊದಲಿಗೆ ಕರೆ ಕೊಟ್ಟಿದ್ದು ಹಿಂದೂಪರ ಒಕ್ಕೂಟ. ಏನಪ್ಪಾ ಅಂದ್ರೆ ಈ ಕ್ಷೇತ್ರದ ಮೇಲೆ ಏನು ಯೂಟ್ಯೂಬರ್ಸ್ ಆಗಿರ್ಬೋದು ಅಥವಾ ಏನು ಅಪಪ್ರಚಾರ ಮಾಡ್ತಾ ಇದ್ದಾರೆ SDPI ಸಂಘಟನೆಯವರಾಗಿರ್ಬೋದು, ಅದರದ್ದು ವಿರುದ್ಧವಾಗಿ ನಾವು ಜಾಥಾ ಹಮ್ಮಿಕೊಂಡಿದ್ವಿ. ಬೈಕ್ ಮತ್ತೆ ಕಾರ್ ಜಾಥಾ ಮಾಡಿಬಿಟ್ಟು ಎಲ್ಲ ಚನ್ನಗಿರಿ, ದಾವಣಗೆರೆ, ಚಿತ್ರದುರ್ಗ, ಶಿವಮೊಗ್ಗ, ಆಮೇಲೆ ಬೆಂಗಳೂರು, ಬೆಂಗಳೂರಿಂದ ನೆಲಮಂಗಲ, ಕುಣಿಗಲ್ಲು, ಹಾಸನ, ಚನ್ನರಾಯಪಟ್ಟಣ ಎಲ್ಲ ಭಾಗದಲ್ಲೂ ಕೂಡ ಬೈಕ್ ಜಾಥಾ ಮಾಡ್ತಾ ಧರ್ಮಕ್ಷೇತ್ರದ ಬಗ್ಗೆ ಜಾಗೃತಿ ಮೂಡಿಸ್ಕೊಂತ ನಾವು ಇಲ್ಲಿವರೆಗೂ ಬಂದಿದ್ದೀವಿ. ಇದನ್ನ ಬೇರೆಯವರು ನಾವು ಮಾಡಿಬಿಟ್ಟಿದ್ವಿ ಅಂತ ಬಿಂಬಿಸ್ಕೊಂಡು ಹೋಗ್ತಾ ಇದ್ದಾರೆ. ಆದ್ರೆ ಇದನ್ನ ಮೊದಲಿಗೆ ಕರೆ ಕೊಟ್ಟವರೇ ನಾವು. ಹಾಗಾಗಿ ಈ ಕ್ಷೇತ್ರದ ಬಗ್ಗೆ ಏನು ಇಲ್ಲಿ ವಿರೋಧಿಗಳಿದ್ದಾರೆ, ಎಡಪಂಥಿಯವರಿದ್ದಾರೆ, ಕಮ್ಯುನಿಸ್ಟ್ ಅವರಿದ್ದಾರೆ, ಹಾಗೂ ನಮ್ಮ ಇದನ್ನ ಕೇಂದ್ರ ಸರ್ಕಾರಕ್ಕೆ NIAಗೆ ಕೊಡಬೇಕು, ನ್ಯಾಷನಲ್ ಇನ್ವೆಸ್ಟಿಗೇಷನ್ ಏಜೆನ್ಸಿಗೆ ಯೂಟ್ಯೂಬರ್ ವಿರುದ್ಧ ಮತ್ತೆ ಇಲ್ಲಿರ್ತಕ್ಕಂಥ ಏನು SDPI ಸಂಘಟನೆ ಇದೆ, ಈ ಸಂಘಟನೆ ವಿರುದ್ಧ ತನಿಖೆ ಆಗಬೇಕು. ಇವ್ರಿಗೆ ಯಾರು ಫೈನಾನ್ಸ್ ಮಾಡ್ತಾ ಇದ್ದಾರೆ, ಈ ಕ್ಷೇತ್ರದ ಹೆಸರು ಹಾಳು ಮಾಡಲಿಕ್ಕೆ ಏನು ಇವರು ಷಡ್ಯಂತ್ರ ಮಾಡ್ತಾ ಇದ್ದಾರೆ, ಇದೆಲ್ಲದನ್ನು ಕೂಡ ಹೊರಗೆ ತರಬೇಕು ಅಂತಂದೇಳಿ ನಾವು ಕೇಂದ್ರ ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀವಿ.
ಇದಿಷ್ಟು ಇವರ ಮಾತಾಗಿರುವಂಥದ್ದು. SIT ತನಿಖೆ ಮತ್ತು NIA ತನಿಖೆ ಆಗಬೇಕು ಅನ್ನೋ ಒಂದು ಒತ್ತಾಯವನ್ನು ಕೂಡ ಇವ್ರು ಮಾಡ್ತಾ ಇರುವಂಥದ್ದು. ಕ್ಯಾಮರಾಮನ್ ಅಶೋಕ್ ಜೊತೆಗೆ ಆಲ್ದೂರ್ ಕಿರಣ್, ಏಷ್ಯಾನೆಟ್ ಸುವರ್ಣ ನ್ಯೂಸ್, ಧರ್ಮಸ್ಥಳ.